ನಿಮಗ್ ತುಂಬಾ ಕೋಪ ಬರುತ್ತಾ? ಕೋಪ ಬಂದಾಗೆಲ್ಲ ಈ ಕತೆ ನೆನಪು ಮಾಡ್ಕೊಳ್ಳಿ. ಒಬ್ಬ ತತ್ವಜ್ಞಾನಿ ಹೆಂಡತಿ ಸಿಕ್ಕಾಪಟ್ಟೆ ಕೋಪಿಸ್ಟೆ. ಕೋಪ ಮಾಡ್ಕೊಂಡಾಗ್ಲೆಲ್ಲ ಅವ್ರ ಮನೇಲಿ ದೊಡ್ಡ ಜಗಳ ನಡೀತಾ ಇತ್ತು. ಆ ಜಗಳ ಕದನ ಹೇಗಿರ್ತಾ ಇತ್ತು ಅಂತಂದ್ರೆ, ಅವಳೆಷ್ಟೇ ಕೋಪ ಮಾಡ್ಕೊಂಡು ಎಷ್ಟೇ ಕೂಗಾಡಿದ್ರು ಎಷ್ಟೇ ರೇಗಾಡಿದ್ರು ಗಂಡ ರೆಸ್ಪಾನ್ಸೇ ಮಾಡೋದಿಲ್ಲ, ಸೈಲೆಂಟ್ ಆಗಿ ಇದ್ಬಿಡೋರಂತೆ. ಹೀಗಿರುವಾಗ ಹೆಂಡತಿಗೆ ಇನ್ನೂ ಕೋಪ ಜಾಸ್ತಿ ಆಗ್ತಾ ಇತ್ತು. ಒಂದ್ಸಲ ಅವಳು ಕೋಪದಿಂದ ತನ್ನ ಕೈಯಲ್ಲಿರುವಂತಹ ನೀರನ್ನ ತನ್ನ ಗಂಡನ ಮೇಲೆ ಸುರಿದ್ ಬಿಡ್ತಾಳಂತೆ. ಆಗ ಆ ಗಂಡ ಶಾಂತವಾಗಿ ಒಂದ್ ಮಾತನ್ನ ಹೇಳ್ತಾನಂತೆ, ಗುಡುಗು ಸಿಡಿಲುಗಳ ನಂತರ ಮಳೆಯಾಗೋದು ಸ್ವಾಭಾವಿಕ, ಸಹಜ ಅಂತ. ಅಂದ್ರೆ ಅಷ್ಟೊಂದು ತಾಳ್ಮೆ ಇರುವಂತಹ ವ್ಯಕ್ತಿ ಈ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯನಾ ಅಂತ ಕೇಳಿದ್ರೆ ಖಂಡಿತ ಸಾಧ್ಯ. ಈ ಕೋಪ ಅನ್ನೋದಿದೆ ಅಲ್ವಾ, ಅದು ಮನೆಯನ್ನ ಹಾಳು ಮಾಡುತ್ತೆ, ಸಂಬಂಧಗಳನ್ನ ಹಾಳು ಮಾಡುತ್ತೆ. ಕೋಪ ಬಂದಾಗ ಎದುರುಗಡೆ ಇರುವವರು ಹೇಗೆಲ್ಲ ಆಡ್ತಾರೆ ಅಂತಾನೂ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಆದ್ರೆ ಗಂಡ ಹೆಂಡತಿ ನಡುವೆ ಇಂತಹ ಕೋಪಗಳು ಬಂದಾಗ, ಮಾರಾಮಾರಿಯಾದಾಗ ಸಂಬಂಧಗಳೇ ದೂರ ಆಗುವಂತಹ ಒಂದು ಸಾಧ್ಯತೆ ಕೂಡ ಇರುತ್ತೆ ಅಲ್ವಾ. ಸೊ ನಿಮ್ಗೇನಾದ್ರೂ ಕೋಪವನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನುವಂತಹ ಯೋಚನೆ ಇದ್ರೆ ಒಂದಿಷ್ಟು ಟೆಕ್ನಿಕ್ಗಳು ಇಲ್ಲಿವೆ ನೋಡಿ. ಅದೇನು ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಕೋಪ ಬಂದಾಗ ಕೋಪದಲ್ಲಿ ನಾನು ಮಿತಿ ಮೀರಿ ಏನ್ ವರ್ತಿಸ್ತೀನೋ ನನಗೇ ಗೊತ್ತಿಲ್ಲ ಅನ್ನುವಂತಹ ಸಿಚುವೇಶನ್ ಅಲ್ಲಿ ಆ ಪ್ಲೇಸ್ ಇಂದ ಸೀದಾ ಎದ್ದು ಹೊರಗಡೆ ನಡಿಬೇಕಂತೆ. ಅಲ್ಲ ಪಲಾಯನ ಮಾಡೋದಾ ಅಂತ ನೀವು ಕೇಳ್ಬೋದು, ಆದ್ರೆ ಈ ಪಲಾಯನ ಮಾಡೋದ್ರಲ್ಲೂ ಕೂಡ ಒಂದು ಒಳ್ಳೆ ಸಂಗತಿ ಅಡಗಿದೆ. ಎದುರುಗಡೆ ಇರೋರಿಗೆ ಏನೂ ಅಪಾಯ ಆಗೋದಿಲ್ಲ. ಇನ್ನೊಂದು, ಸಿಕ್ಕಾಪಟ್ಟೆ ಕೋಪ ಬಂದಾಗ ಕೂಗಾಡೋದು, ಮಾತಾಡೋದು ಎಲ್ಲ ಮಾಡ್ಬೇಕು. ಎಲ್ಲಿ ಅಂತ ಕೇಳಿದ್ರೆ ಒಬ್ರೇ ರೂಮ್ ಬಾಗಿಲು ಹಾಕೊಂಡು, ಬಾತ್ರೂಮ್ ಬಾಗಿಲು ಹಾಕೊಂಡು, ಅಥವಾ ಯಾರು ಇಲ್ಲದೆ ಇರುವಂತಹ ಪ್ಲೇಸಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡಿ ಮನಸ್ಸಿನ ಕೋಪವನ್ನೆಲ್ಲ ಕಮ್ಮಿ ಮಾಡ್ಕೋಬಹುದಂತೆ. ಆದ್ರೆ ಎದುರುಗಡೆ ಮಾತ್ರ ಯಾವ ವ್ಯಕ್ತಿ ಕೂಡ ಇರಬಾರ್ದು. ಇದ್ರೆ ಆ ಮಾತುಗಳನ್ನೆಲ್ಲ ಕೇಳಿ ಪಾಪ ಅವ್ರ ಪರಿಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ. ಇನ್ನೊಂದು, ಡೀಪ್ ಬ್ರೀತ್, ಇನ್ಹೇಲ್ ಎಕ್ಸೇಲ್, ಈ ತರ ಮಾಡೋದ್ರಿಂದ ಕೋಪ ಕಡಿಮೆ ಆಗತ್ತಂತೆ. ಕೆಲವ್ರು ಹೇಳ್ತಾರೆ ಹಂಡ್ರೆಡ್ ಇಂದ ಉಲ್ಟಾ ಎಣಿಸ್ಕೊಂಡ್ ಬರ್ಬೇಕು ಸಿಕ್ಕಾಪಟ್ಟೆ ಕೋಪ ಬಂದಾಗ, ಆಗ ಕೋಪ ಕಡಿಮೆ ಆಗ್ಬಹುದು ಅಂತ. ಮತ್ತೆ ಕೆಲವರು ಯಾವಾಗ್ಲೂ ಈ ಕೋಪ ಬಂದಾಗ ಡಾನ್ಸ್ ಮಾಡೋದ್ ಮಾಡಿ ಅಂತ ಹೇಳ್ತಾರೆ. ಯಾಕ್ ಗೊತ್ತಾ? ಈ ಡಾನ್ಸ್ ಮಾಡೋದು ಇಂಥದನ್ನೆಲ್ಲ ಮಾಡಿದ್ರೆ ಕೋಪ ಹೊರಟು ಹೋಗುತ್ತಂತೆ. ಮೈ ಮೇಲೆ ಬೇರೆ ರೀತಿಯದ್ದೇ ಆವೇಶ ಬರೋದ್ರಿಂದ ಕೋಪ ಅನ್ನೋದು ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಇನ್ನೂ ಏನೇನ್ ಮಾಡಬಹುದು ಸಿಕ್ಕಾಪಟ್ಟೆ ಕೋಪ ಬಂದಾಗ ಅಂತ ಕೇಳಿದ್ರೆ, ಹಾಡ್ ಹೇಳ್ಬಹುದಂತೆ, ಗಟ್ಟಿಯಾಗಿ ಕಿರುಚಬಹುದಂತೆ, ಕೂಗಾಡ್ಬಹುದಂತೆ, ಯಾವ್ದನ್ನಾದ್ರೂ ಮಾಡಬಹುದು. ಆದ್ರೆ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಹತ್ತಿಕ್ಕೋದಕ್ಕೆ ಹೋಗ್ಬಾರ್ದು. ಕೋಪ ಬಂದಾಗ ಮಾತಾಡುವವರನ್ನ ಮಾತಾಡೋದಕ್ಕೆ ಬಿಡ್ಬೇಕಂತೆ. ಅಷ್ಟೊಂದು ಪೇಷನ್ಸ್ ಎಲ್ಲ ನಮ್ಗೆಲ್ಲಿರುತ್ತೆ ಅಂತ ಕೇಳಿದ್ರೆ, ಪಾಪ ಅವ್ರು ಮಾತಾಡ್ಕೊಳ್ಳಿ ಬಿಡ್ಲಿ ಅಂತ ಪ್ರೀತಿ ಪಾತ್ರರ ಜೊತೆಗಾದ್ರೆ ನಾವು ಅಭ್ಯಾಸ ಮಾಡ್ಕೊಳ್ಳೇಬೇಕಾಗತ್ತೆ. ಇದರಿಂದ ನಮಗೂ ಲಾಭ, ಅವರಿಗೂ ಲಾಭ ಅಲ್ವಾ? ಅಂಡ್ ಕೆಲವರಿಗಂತೂ ಕೋಪ ಬಂದ್ರೆ ಕೇವಲ ಒಂದು ಐದು ನಿಮಿಷ ಅಷ್ಟೇ. ಐದು ನಿಮಿಷ ಆದ್ಮೇಲೆ ಅವರು ನಾರ್ಮಲ್ ಮನುಷ್ಯ ಆಗ್ಬಿಡ್ತಾರೆ. ಆದ್ರೆ ಕೋಪದ ಭರದಲ್ಲಿ ಅವ್ರ ಕೈಗೆ ಏನಾದ್ರೂ ವಸ್ತು ಸಿಕ್ತು ಅಂತಂದ್ರೆ ಅದು ಖಂಡಿತ ಉಳಿಯಲ್ಲ. ಆ ತರ ಕೆಟ್ಟ ಕೋಪ ಇರತ್ತೆ. ಈ ಕೋಪ ಖಂಡಿತ ಒಳ್ಳೇದಲ್ಲ, ಯಾಕಂದ್ರೆ ಸಂಬಂಧಗಳನ್ನ ಕೂಡ ಹಾಳು ಮಾಡತ್ತೆ ಅಂತ ಹೇಳ್ದೆ ನಾನು. ಎಷ್ಟೋ ಜನ ಕೋಪದಿಂದನೇ ದೂರ ಆಗಿರುವಂತಹ ಗಂಡ ಹೆಂಡತಿ ಇರ್ಬೋದು ಅಥವಾ ಮನೆಯಲ್ಲಿರುವಂತಹ ಸಂಬಂಧಗಳಿರ್ಬೋದು, ಮಾತೇ ಆಡೋದಿಲ್ಲ. ಯಾಕಂದ್ರೆ ಕೋಪದ ಭರದಲ್ಲಿ ನಾಲಿಗೆಗೆ ಕೈ ಕೊಟ್ಬಿಡ್ತೀವಿ ನಾವು. ಆಗ ನಮ್ಗೆ ಏನೇನೆಲ್ಲ ಮಾತುಗಳು ಹೊರಗಡೆ ಬರುತ್ತೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಒಂದು ಡೈಲಾಗ್ಗಳು ಪುಂಖಾನುಪುಂಖವಾಗಿ ಬರ್ತಾ ಇರುತ್ತೆ. ಇದೆಲ್ಲ ಆಗ್ಬಾರ್ದು ಅಂತ ಹೇಳಿದ್ರೆ ನಾವು ಕೋಪದ ಕೈಗೆ ಬುದ್ಧಿಯನ್ನ ಕೊಡೋದಕ್ಕೆ ಹೋಗ್ಲೇಬಾರ್ದು. ಎಲ್ಲದಕ್ಕಿಂತ ನಾವು ಕೋಪವನ್ನ ಮಾಡ್ಕೊಳ್ದೇ ಇದ್ರೆ, ಆದಷ್ಟು ಹಿತಮಿತವಾಗಿ ಕೋಪ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ಅಂತ. ಇದಕ್ಕೊಂದು ಕತೆ ನೆನಪಾಗೋದು ಯಾವಾಗ್ಲೂ. ಮಗನಿಗೆ ಸಿಕ್ಕಾಪಟ್ಟೆ ಕೋಪ ಅಂತೆ, ಅಪ್ಪನಿಗೆ ಯಾವ ರೀತಿ ಮಗನಿಗೆ ಬುದ್ಧಿ ಹೇಳೋದು ಅಂತ ಗೊತ್ತಾಗೋದಿಲ್ಲ. ಆಗ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅಪ್ಪ ಒಂದಿಷ್ಟು ಮೊಳೆಗಳನ್ನ ತಂದು ನಿನಗೆ ಕೋಪ ಬಂದಾಗ್ಲೆಲ್ಲ ಆ ಮೊಳೆಗಳನ್ನ ನೀನು ಗೋಡೆ ಮೇಲೆ ಹೊಡಿಬೇಕು ಅಂತ ಹೇಳ್ತಾನೆ. ಮಗ ಕೋಪ ಬಂದಾಗೆಲ್ಲ ಒಂದೊಂದೇ ಮೊಳೆಯನ್ನ ಹೊಡಿತಾ ಹೋಗ್ತಾನೆ. ಒಂದಿಷ್ಟು ದಿನಗಳಾದ್ಮೇಲೆ ಗೋಡೆ ತುಂಬಾ ಮೊಳೆ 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 ಮೊಳೆ. ಅಪ್ಪ ಹೇಳ್ತಾನಂತೆ, ಈಗ ಇದನ್ನ ನೀನು ಕೀಳ್ಬೇಕು ಅಂತ. ಮಗನಿಗೆ ಕೀಳೋದಕ್ಕಾಗುತ್ತಾ? ಇಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ಅಪ್ಪ ಹೇಳ್ದ, ನೋಡು ನೀನ್ ಕೋಪ ಮಾಡ್ಕೊಳ್ಳೋದು ಬಹಳ ಈಸಿ, ನಿನಗೆ ಮೊಳೆ ಹೊಡೆಯೋದು ಅಷ್ಟು ಸುಲಭ ನೋಡು ಹಾಗೆ. ಆದ್ರೆ ಅದೇ ಮೊಳೆಯನ್ನ ಕೀಳ್ಬೇಕು ಅಂತ ಬಂದಾಗ ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ಆ ಮೊಳೆ ಹೊಡೆದಂತಹ ಜಾಗದಲ್ಲಿ ಆ ಗುರುತು ಕೂಡ ಹಾಗೆ ಉಳ್ಕೊಳ್ಳುತ್ತೆ. ಇದೇ ರೀತಿ ನೀನು ಕೋಪದಲ್ಲಿ ಮಾಡಿದಂತಹ ಕೆಲಸ ಇದೆ ಅಲ್ವಾ, ಅದನ್ನ ಯಾವತ್ತೂ ಕೂಡ ಮತ್ತೆ ರೀಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ವ್ಯಕ್ತಿ ಆಗಿದ್ರೆ ಆ ವ್ಯಕ್ತಿಯೇ ನಮ್ಮಿಂದ ದೂರ ಆಗ್ಬಿಡ್ಬೋದು, ಸಂಬಂಧಗಳು ನಮ್ಮಿಂದ ದೂರ ಆಗ್ಬಿಡ್ಬೋದು. ಅಥವಾ ನಾವು ಕೆಲಸ ಮಾಡುವಂತಹ ಜಾಗದಲ್ಲಿ ಕೋಪ ಮಾಡ್ಕೋತೀವಿ ಅಂತಂದ್ರೆ ಆ ಕೆಲಸವನ್ನೇ ಕಳೆದುಕೊಳ್ಬಹುದು. ಸಮಾಜದಲ್ಲಿ ನಾವು ಬಹಳಷ್ಟು ಜನರ ಜೊತೆ ವ್ಯವಹಾರ ಮಾಡುವಾಗ ಕೋಪದ ಬುದ್ಧಿ ಇದ್ರೆ ನಮ್ಮ ಕೋಪವನ್ನ ಲೆಕ್ಕಕ್ಕೆ ತಗೊಳ್ಳೋದಕ್ಕೆ ಅವರು ನಮ್ಮ ತಂದೆನೂ ಅಲ್ಲ, ತಾಯಿನೂ ಅಲ್ಲ, ಗಂಡನೂ ಅಲ್ಲ, ಹೆಂಡತಿನೂ ಅಲ್ಲ, ಅಥವಾ ಮಕ್ಕಳು ಅಲ್ಲ. ಅವ್ರ್ಯಾರೋ ನಾವ್ಯಾರೋ. ಸೊ ನಮ್ಮ ಕೋಪವನ್ನ ನಾವ್ ಯಾವಾಗ್ಲೂ ನಮ್ಮ ಪ್ರೀತಿ ಪಾತ್ರರು ಹತ್ತಿರದವರ ಮೇಲೇನೆ ತೋರಿಸ್ಕೊಳ್ತೀವಿ, ಹೊರಗಡೆ ತೋರಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಮಗ್ ಗೊತ್ತಿರುತ್ತೆ. ಹಾಗಂತ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ಹಾಗೆ ಮನೆಯಲ್ಲಿ ಸದಾಕಾಲ ಆಫೀಸಲ್ಲಿ ಇರುವಂತಹ ಕೋಪ ತಂದು ಮನೆ ಮೇಲೆ ಹಾಕೋದು, ಮನೆಯಲ್ಲಿರುವವರ ಮೇಲೆ ಕೂಗಾಡೋದು, ರೇಗಾಡೋದು, ಇಂತಹ ಬುದ್ಧಿಗಳಿಗೆಲ್ಲ ನಾವು ಪೂರ್ಣ ವಿರಾಮ ಹಾಕ್ಲೇಬೇಕು. ಯಾಕಂದ್ರೆ ಎಲ್ಲಾ ಸಂದರ್ಭನೂ ಒಂದೇ ರೀತಿ ಇರೋದಿಲ್ಲ. ನಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಒಮ್ಮೊಮ್ಮೆ ತುಂಬಾ ಅಸಹನೆ ಕಾಡ್ಬೋದು, ಏನಿದು ಯಾವಾಗ್ಲೂ ನಾನು ಈ ಕೋಪವನ್ನ ಸಹಿಸ್ಕೋಬೇಕಾ ಅಂತ. ಅದೇ ರೀತಿಯಲ್ಲಿ ಅತ್ಯಂತ ಹೆಚ್ಚು ತಾಳ್ಮೆ ಇರುವವರು, ಕ್ಷಮೆಯ ಧರಿತ್ರಿಯರು ತುಂಬಾ ಜನ ಇರ್ತಾರೆ, ಅವರಿಗೆ ಕೋಪನೇ ಬರೋದಿಲ್ಲ. ಅಂತಹ ವ್ಯಕ್ತಿಗಳನ್ನ ಕೂಡ ನಾನು ನೋಡಿದೀನಿ, ಏನೇ ಮಾಡಿದ್ರೂ ಕೋಪ ಬರೋದಿಲ್ಲ. ಇನ್ ಕೆಲವರಿಗೆ ಹಾಗಲ್ಲ, ಏನೂ ತಪ್ಪು ಮಾಡ್ದೇನೆ ಬೈಸ್ಕೋಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ ಅಲ್ವಾ, ಯಾಕೆ ಬೈಸ್ಕೋಬೇಕು ಅಂತ. ಆಗ ಮಾತಿಗೆ ಮಾತು ಬೆಳೆಯುತ್ತೆ, ಏನೇನೋ ಆಗೋಗುತ್ತೆ. ಆಕ್ಚುಲಿ ಏನೂ ಇರೋದಿಲ್ಲ ವಿಷಯ.
ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಎದುರುಗಡೆ ಇರುವಂತಹ ವ್ಯಕ್ತಿ ಕೋಪ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಅದು ನಮ್ಮ ಮೇಲೇನೆ ಕೋಪ ಮಾಡ್ಕೊಂಡಿರ್ಬೇಕು ಅಂತಿಲ್ಲ. ಅವನ ಅಸಹಾಯಕತೆ, ಅವನ ನಿಟ್ಟುಸಿರು, ಅವನ ಹೇಳಿಕೊಳ್ಳಲಾಗದಂತಹ ಮಾತುಗಳು ಕೋಪದ ರೂಪದಲ್ಲಿ ಹೊರಗಡೆ ಬರ್ತಾ ಇರತ್ತೆ. ಅದನ್ನ ಹೊರಗಡೆ ಹಾಕೋದಕ್ಕೆ ಬಿಡ್ಬೇಕಂತೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಉದಾಹರಣೆಯನ್ನು ಒಬ್ರು ಬರಹಗಾರರು ಕೊಡ್ತಾರೆ. ರಿಸೆಪ್ಷನಿಸ್ಟ್ ಒಬ್ಬ ಬಂದವ್ರ ಮೇಲೆ ಎಲ್ಲ ಸಿಕ್ಕಾಪಟ್ಟೆ ಕೂಗಾಡ್ತಾ ಇದ್ದ, ಕೋಪ ಮಾಡ್ಕೋತಾ ಇದ್ದ. ಒಬ್ಬ ವ್ಯಕ್ತಿ ಅವನ ಎದುರುಗಡೆ ಬಂದು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದಾಗ ಅವನಿಗೂ ಕೋಪದಲ್ಲೇ ಉತ್ತರ ಕೊಡ್ತಾನೆ. ಇವನ್ ಮಾತ್ರ ಶಾಂತ ಚಿತ್ತದಿಂದ ವ್ಯವಹರಿಸ್ತಾನೆ. ಆಗ ಅಲ್ಲಿದ್ದವರೊಬ್ರು ಕೇಳ್ತಾರೆ, ನಿಮ್ಗೆ ಅವನು ಹೇಳೋದನ್ನ ನೋಡಿ ನಿಮಗ್ ಕೋಪ ಬರ್ಲಿಲ್ವಾ ಅಂತ. ನನಗ್ಯಾಕೆ ಕೋಪ ಬರ್ಬೇಕು? ಅವನಿಗೂ ನನ್ಗೂ ಪರ್ಸನಲ್ ರಿಲೇಶನ್ಶಿಪ್ ಏನೂ ಇಲ್ಲ. ಅವನೇನೋ ಅವನ ಫ್ರಸ್ಟ್ರೇಷನ್ ಅಲ್ಲಿ ಆ ಮಾತುಗಳನ್ನೆಲ್ಲ ಹೊರಗಡೆ ಹಾಕ್ತಿದ್ದಾನೆ. ಅವನ ಫ್ರಸ್ಟ್ರೇಷನ್ ಅನ್ನ ಅವನು ಕಡಿಮೆ ಮಾಡ್ಕೋತಾ ಇರುವಾಗ ನಾನ್ ಯಾಕೆ ಅದಕ್ಕೆ ಬೇಜಾರ್ ಮಾಡ್ಕೋಬೇಕು? ಎದುರುಗಡೆ ಇರುವಂತಹ ವ್ಯಕ್ತಿ ಹೇಳಿದಂತಹ ಮಾತುಗಳನ್ನ ತಗೊಂಡ್ರೆ ಮಾತ್ರ ತಾನೇ ನಮಗ್ ನಾಟೋದು. ತಗೊಂಡಿಲ್ಲ ಅಂತಂದ್ರೆ ನಮಗ್ ಹೇಗ್ ನಾಟುತ್ತೆ ಹೇಳಿ? ಅವರೇನೋ ಹೇಳ್ಕೊಂಡು ಹೋಗ್ತಾರೆ ಅವ್ರ ಪಾಡಿಗೆ, ನಾವ್ ಅದನ್ನ ನಮ್ಮಷ್ಟಕ್ಕೆ ಕೇಳ್ಕೊತಾ ಇರ್ತೀವಿ ಅಷ್ಟೇ. ಅದನ್ನ ಈಚೆ ಕಿವಿಲ್ ಕೇಳ್ಬೇಕು, ಆಚೆ ಕಿವಿಲ್ ಬಿಡ್ಬೇಕು. ನಾವೇನು ಅಂತ ನಮಗ್ ಗೊತ್ತಿರುತ್ತೆ ಅಂದ್ಮೇಲೆ ಎದುರುಗಡೆ ಇರುವಂತಹ ವ್ಯಕ್ತಿ ಕೋಪದಿಂದ ಆಡಿದಂತಹ ಮಾತುಗಳನ್ನ ನಾವ್ ಯಾಕೆ ಸೀರಿಯಸ್ ಆಗಿ ತಗೋಬೇಕು? ಇದನ್ನ ಅವ್ರು ಹೇಳಿದಾಗ ಎದುರುಗಡೆ ಇರುವಂತಹ ವ್ಯಕ್ತಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಹೌದಲ್ವಾ? ನಾವು ಎಷ್ಟೋ ಸಲ ಚಿಕ್ಕ ಪುಟ್ಟ ವಿಷಯಗಳಿಗೆ ಬೇರೆಯವರು ನಮ್ಮ ಮೇಲೆ ಕೋಪ ಮಾಡ್ಕೊಂಡ್ರು ಅನ್ನೋ ಕಾರಣಕ್ಕೆ ನಾವು ಅವ್ರ ಮೇಲೆ ಹಾಗೆ ತೀರಿಸ್ಕೊಳ್ಳೋದಕ್ಕೆ ಹೋಗ್ತೀವಿ, ನಾವು ಅವ್ರ ಮೇಲೆ ಜಿದ್ದಾ ಜಿದ್ದಿ ಪೈಪೋಟಿ ಮಾಡೋದಕ್ಕೆ ಹೋಗ್ತೀವಿ. ನಾನು ಅವನನ್ನ ಸೋಲ್ಸೇ ಸೋಲಿಸ್ತೀನಿ, ನಾನು ಅವನನ್ನ ಬಿಡಲ್ಲ, ನಾನ್ ಯಾರು ಗೊತ್ತಾ, ಇವತ್ ನಾನು ಅವನಿಗೆ ಬುದ್ಧಿ ಕಲಿಸೇ ಕಲಿಸ್ತೀನಿ ಅಂತೆಲ್ಲ ಹೊರಡ್ತೀವಿ. ಇದೆಲ್ಲ ತುಂಬಾ ಸಿಲ್ಲಿ ಅಂತ ಅನ್ಸುತ್ತೆ ಅಲ್ವಾ? ಎಸ್, ಜೀವನ ತುಂಬಾನೇ ಚಿಕ್ಕದು. ಈ ಚಿಕ್ಕದಾದ ಚೊಕ್ಕವಾದಂತಹ ಜೀವನದಲ್ಲಿ ಈ ಕೋಪ ತಾಪ ಎಲ್ಲ ಬಿಟ್ಬಿಟ್ಟು ಖುಷಿ ಖುಷಿಯಾಗಿ ತಾಳ್ಮೆಯಿಂದ ಬದುಕನ್ನ ಅಭ್ಯಾಸ ಮಾಡ್ಕೊಂಡವರೇ ಜಾಣ್ರು. ಏನಂತೀರಾ? ಇಂತಹ ಒಂದಿಷ್ಟು ಒಳ್ಳೆ ವಿಷಯಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತೀನಿ. ನಾನು ನಿಮ್ಮ.